ಪಾಡಿ ಮುಡಿಯ ನೊಡೆಯನ ಬೇವೆ ನೊಡೆಯ ನೊಡೆಯನ ಬೇಡುವೆ, ಒಡೆಯಂಗುಡಲ ತೋರಿ ಎಂದ ಬಡತನವ ವಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಸೆರೆಗೊತ್ತಿ ಬೇಡುವೆ. ಸದಾ ಸ್ಮರಣೀಯರಾದ ಜಗತ್ತಿನೆಲ್ಲ ದಾರ್ಶನಿಕರನ್ನ ಭಕ್ತಿಯಿಂದ ಸ್ಮರಿಸಿ ಎರಡ್ ಸಾವಿರದ ಇಪ್ಪತ್ತಾರರ ಮೊದಲನೇ ತಿಂಗಳ ಸುಜ್ಞಾನ ಸಂಗಮದಲ್ಲಿ ಭಾಗವಹಿಸುವಂತ ಎಲ್ಲ ಅತಿಥಿ ಗಣ್ಯರಲ್ಲಿ, ಭಾಗವಹಿಸಿರುವಂತ ಎಲ್ಲ ಮಕ್ಕಳಲ್ಲಿ ಮಕ್ಕಳಲ್ಲಿ ಶರಣು ಶರಣ. ಮಾತಾಡ್ಬೋದಾ? ಎಲ್ಲ ನಿಧಾನ ಹೊರಗಡೆ ಊಟಕ್ಕೆ ಹೋಗ್ತಿದ್ದಾರೆ. ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಂತ ಅಶೋಕ್ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಶ್ರೀಮಠದೊಂದಿಗೆ, ಸಮಾಜದೊಂದಿಗೆ ಮತ್ತು ನೌಕರದೊಂದಿಗೆ ಒಡನಾಟ ಇಟ್ಕೊಂಡು ನೌಕರ ಸಂಘ ಮತ್ತು ವೀರಶೈವ ನೌಕರ ಸಂಘದ ಪ್ರತಿಭಾ ಪುರಸ್ಕಾರದಲ್ಲಿ ನಮ್ಮ ಜಯಣ್ಣನ ನೆರಳಲ್ಲಿ ಸಂಘಟನೆ ಮಾಡುವಂತ, ಪ್ರತಿಭಾ ಪುರಸ್ಕಾರ ಆಯೋಜನೆ ಮಾಡುವಂತ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತಿನ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತ ಮಾಜಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನೌಕರ ಸಂಘ ಹೊಸದುರ್ಗ ಅಶೋಕ್ ಅವರಿಗೆ ನೀವೆಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಉದ್ಘಾಟನೆ ಮಾಡಿ ಮಾತನಾಡುವಂತ ಗುಡುಮೇಲ್ಕೆರೆಯ ಪ್ರಕಾಶ್ ಅವರು ಕೂಡ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮೊಂದಿಗೆ, ಶ್ರೀಮಠದೊಂದಿಗೆ, ನೌಕರ ಸಂಘದೊಂದಿಗೆ ಮತ್ತು ಪ್ರೌಢಶಾಲಾ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಕೂಡ ಕೆಲಸ ಮಾಡ್ತಿರುವಂತಹ ಪ್ರಕಾಶ್ ಅವರು ಕೂಡ ಬಂದು ಈ ಸಮಾರಂಭದ ಮೆರುಗನ್ನ ಹೆಚ್ಚಿಸಿದ್ದಾರೆ, ಉದ್ಘಾಟನೆಯನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆ. ಇನ್ನ ವಿಶೇಷವಾಗಿ ನಾಗಭೂಷಣ್ ಅವರು ಹವ್ಯಾಸಿ ಲೇಖಕರು, ಕೊರಟಗೆರೆ ಮತ್ತು ಸರ್ಕಾರಿ ಅಧಿಕಾರಿಗಳಾಗಿ ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅತ್ಯಂತ ಉತ್ತಮವಾದಂತಹ ನುಡಿಮುತ್ತುಗಳನ್ನ ಪೋಣಿಸೋದ್ರ ಮೂಲಕ ತಮ್ಮೆಲ್ಲರೂ ಕೂಡ ಅನುಭವದ ದಾರಿಯನ್ನ ಈ ಸಮಾರಂಭಕ್ಕೆ ಮತ್ತು ತಮ್ಮೆಲ್ಲರ ಹೃದಯದಲ್ಲಿ ಬಿತ್ತುವಂತ ಕೆಲಸವನ್ನು ಮಾಡಿದ್ದಾರೆ. ನಾಗಭೂಷಣ್ ಅವರಿಗೆ ತಾವೆಲ್ಲ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ನಮ್ಮ ಎ ಟಿ ಕುಮಾರಸ್ವಾಮಿ ಅವರು ಅವ್ರ ವರ್ಷ ವಿಶೇಷವಾದಂತಹ ಸಮಾರಂಭವನ್ನ ಮಾಡ್ತಾರೆ. ನೀವೆಲ್ಲ ಆ ಟ್ರ್ಯಾಕ್ ಸ್ಟ್ಯಾಂಡ್ ಅಲ್ಲಿ ನೋಡಿರ್ಬೋದು. ಸಿದ್ಧಗಂಗಾ ಸ್ವಾಮೀಜಿಯವರ ಸ್ಮರಣಾರ್ಥವಾಗಿ ಸಾರ್ವಜನಿಕರು, ವಿಶೇಷವಾಗಿ ಅಂದ್ರೆ ಅಲ್ಲಿ ಕಾರ್ಮಿಕರು, ಬಡವರೇ ಹೋಗುವಂತ ಪ್ರದೇಶದಲ್ಲಿ ಕಳೆದ ಐದಾರು ವರ್ಷದಿಂದ ಅವರೊಂದು ಸಂಘಟನೆಯನ್ನ ಮಾಡ್ಕೊಂಡಿದ್ದಾರೆ. ಸ್ವಾಮಿ ವಿವೇಕಾನಂದ ಸೇವಾ ಬಳಗ ಅಂತ ಹೇಳಿ ಮಾಡಿದ್ದು. ಬಸ್ ಸ್ಟ್ಯಾಂಡ್ ಅಲ್ಲಿ ಬರುವಂತ ಎಲ್ಲರೂ ಕೂಡ ಮಜ್ಜಿಗೆ, ಪಾನಕ, ಪ್ರಸಾದ ಕೊಡುವಂತ ಕೆಲಸವನ್ನ ಅವ್ರು ಅನೇಕ ವರ್ಷಗಳಿಂದ ಮಾಡ್ತಿದ್ದಾರೆ. ನಾವು ಕೂಡ ಅನೇಕ ವರ್ಷಗಳು ಭಾಗವಹಿಸಿದ್ದೇವೆ. ಮೋಸ್ಟ್ಲಿ ಕಳೆದ ವರ್ಷವೂ ಬರಕ್ಕಾಗ್ಲಿಲ್ಲ ಅಂತ ಕಾಣಿಸುತ್ತೆ. ಎಲ್ಲಾ ವರ್ಷದಲ್ಲೂ ಕೂಡ ಭಾಗವಹಿಸಿ ಅವ್ರ ಕುಟುಂಬದ ಅವರು ವಿಭಿನ್ನ ಸಮಾಜಮುಖಿಯನ್ನ ತೋರಿಸ್ಕೊಳ್ಬೇಕು ಅಂತ ಹೇಳಿ ಯಾರ ವೇದಿಕೆಗೆ ಅಥವಾ ಯಾರ ಮೆಚ್ಚುಗೆಗೆ ಪಾತ್ರರಾಗದೆ ತಮ್ಮ ಸೇವೆಯನ್ನ ತಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರನ್ನ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ಹೇಳಿ ನಮ್ಮ ಕಮಿಟಿಯವರು ತೀರ್ಮಾನ ಮಾಡಿ ಆಮಂತ್ರಣ ಮಾಡಿ ಬಂದಿದ್ದಾರೆ. ಅವರು ಕೂಡ ಜೋರಾಗಿ ಚಪ್ಪಾಳೆ.
ವಿಜಯಲಕ್ಷ್ಮಿ ಜಯರಾಮ್ರವರು ಬಹುತೇಕ ಈಗ ಎಂಟು ಹತ್ತು ವರ್ಷಗಳ ಹಿಂದೆ ಒಂದು ಪ್ರೌಢಶಾಲೆಯನ್ನ ಕಳೆದ ಮೂವತ್ತು ವರ್ಷಗಳಿಂದ ಪೀಣ್ಯ ಎಲ್ಲ ಕೇಳಿರ್ಬೋದು. ಎಲ್ಲ ಕಾರ್ಮಿಕರು, ಬಡವರು, ಕೂಲಿ ಕಾರ್ಮಿಕರು ಇರುವಂತ ಪ್ರದೇಶ. ಬದುಕನ್ನ ಕಟ್ಕೊಳ್ಳಿಕ್ಕೆ ಬದುಕಿನ ಬವಣೆಗಳ ಮಧ್ಯೆ ಸಂಸಾರದ ತೊಳಲಾಟದಲ್ಲಿ ಅಪ್ಪ ಇದ್ರೆ ಅಮ್ಮ ಇಲ್ಲ, ಅಮ್ಮ ಇದ್ರೆ ಅಪ್ಪ ಇಲ್ಲದೆ ಇರುವಂತ ಅನಾಥ ಮಕ್ಕಳು ಆ ಶಾಲೆಯಲ್ಲಿ ಓದ್ತಾ ಇದ್ರು. ಅದನ್ನ ಆ, ನಮ್ಮ ಡಿ ಡಿ ಪೈ ನೀಲಯ್ಯನವರು ನಮಗೊಂದ್ಸಲ ಗಮನಕ್ಕೆ ಬಂದು ನಮ್ಮ ಕಲ್ಲಣ್ಣವರ ಮೊದಲನೇ ಮೇಘನ್ ಮದುವೆ ಅಂತ ಕಾಣಿಸುತ್ತೆ ಶರಣಮ್ಮವರ ಮಗಳು ಅಲ್ಲ, ಅವ್ರ ಮದುವೆಗೆ ಬಂದಾಗ ಮೇಲ್ ಪ್ರಸಾದ ಹೋಗ್ತಾಗ ನಮ್ಗೊಂದು ಭಿನ್ನ ಇದೇ ನಾವು ಶಾಲೆ ನಡೆಸ್ತೀನಿ, ಡಿ ಪೈ ನಡ್ಸಕ್ ಆಗ್ತಾ ಇಲ್ಲ, ಆ ಶಾಲೆಯನ್ನ ಮಠ ಹಾಕ್ತೀನಿ ಅಂತ ಅವ್ರು ನಡ್ಸ್ಕೊಂಡು ಹೋಗ್ಬೇಕು ಅಂತ. ಎಷ್ಟು ಮಕ್ಳಿದಾವೆ ಅಂತ ಕೇಳಿದ್ರು. ನೂರ ಇಪ್ಪತ್ತು ಮಕ್ಳಿದ್ರೆ ಸಂಬಳ ಕೊಡ್ತಾರೆ, ಅದ್ ಏಳೇ ಏಳು ಎಂಟು ಮಕ್ಳಿದಾವೆ. ಆಮೇಲೆ ಯಾಕೆ ಮುಚ್ಚಬಾರ್ದು ಅಂತ ಅನೇಕ ಪತ್ರಗಳು ವ್ಯವಹಾರ ಡಿ ಡಿ ಪೈನವರು ಕಚೇರಿಗಳಲ್ಲಿ ಹಾಕಿ ಇನ್ನೇನು ಸಂಸ್ಥೆ ಮುಚ್ಚಬೇಕು ಅಂದಾಗ ನಾವು ಆಯ್ತು ಅದನ್ನ ನೋಡೋಣ ಅಂತ ಹೇಳಿ ಪ್ರಯತ್ನ ಮಾಡಿ ಅಲ್ಲಿಂದ ಒಂದು ಹದಿನೈದು ದಿನ ನಂತರ ಮಠಕ್ಕನ್ನ ಹ್ಯಾಂಡ್ ಓವರ್ ತಗೊಂಡು ಸುಮಾರು ಎಂಟರಿಂದ ಒಂಬತ್ತು ವರ್ಷ, ಎಷ್ಟು ವರ್ಷ ಅಂದ್ರೆ ಮಗನ ಮದ್ವೆ? ಹಾ?
ಹದಿನೇಳು ಹದಿನೇಳು.
ಎಷ್ಟು ವರ್ಷ? ಎಂಟು ವರ್ಷ, ಎಂಟು ಇದು ಒಂಬತ್ತನೇ ವರ್ಷ, ಎಂಟು ವರ್ಷದಿಂದ ಕೂಡ ಸುಮಾರು ನೂರ ಇಪ್ಪತ್ತು ಮಕ್ಕಳಿಗೆ ಉಚಿತವಾಗಿ ಪ್ರವಾಸ, ಉಚಿತವಾಗಿ ಅವರಿಗೆ ಬಟ್ಟೆ, ಯಾವುದೇ ಸಿಂಗಲ್ ಎಲ್ ಪಿ ಫೀಸ್ ತಗೊಳ್ಳದೆ ಅಲ್ಲಿರುವಂತ ಟೀಚರ್ ಬಹುತೇಕ ಮೂರು ಜನ ಅಂತ ಕಾಣಿಸುತ್ತೆ. ಏನಮ್ಮ? ಇನ್ನು ಐದು ಜನ ಟೀಚರ್ಗೆ ಪ್ರತಿ ತಿಂಗಳು ಹತ್ತತ್ತು ಸಾವಿರ ಮಠದಿಂದ ಇಲ್ಲಿ ನಮ್ಮ ವರ್ಷ ಮಾತಾಡಿದ್ನಲ್ಲ, ಅವನು ಕೂಡ ಅದೇ ಶಾಲೆ ಶಿಕ್ಷಕ ನಮ್ಮ ರಶ್ಮಿ ಅಂತ ಬಂದಿದ್ದಾರೆ, ಅವರು ಇದೆಲ್ಲ ಇದ್ದಾರೆ ರಶ್ಮಿ ಅಂತ. ಆಮೇಲೆ ನಮ್ಮ ಚೇತನ ಅಂತ ಹೇಳಿ ಕೂಡ ನಮ್ಮ ರಾಮಜ್ನಡಿ ಈಗ ತಾನೇ ಕಳೆದ ಜಾಯಿನ್ ಆಗಿದ್ದಾರೆ. ಇವರು ವಯಸ್ಸಲ್ಲಿ ನಮ್ಗೆ ಹೇಳಿದಾಗ ಆಯ್ತು ಬಿಡಿ, ಬಡವರಿಗೆ ಕೊಟ್ಟರೆ ದೇವ್ರಿಗೆ ಕೊಟ್ಟಾಗೆ ಅಂತ ಹೇಳಿ ಅವರೇ ಜಾತಿಯರಲ್ಲ, ನಮ್ಮ ಊರಲ್ಲ, ನಮ್ಮ ಕುಲದರಲ್ಲ, ಆದ್ರೂ ಕೂಡ ಬಡವರ ಸೇವೆಯೇ ದೇವರ ಸೇವೆ ಅಂತ ಭಾವಿಸಿ ಸುಮಾರು ವರ್ಷ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಹಣವನ್ನ ಬಹುತೇಕ ನಿಮ್ಗೆ ಯಾವ್ದು ಗೊತ್ತೇ ಇಲ್ಲ, ಫಸ್ಟ್ ಟೈಮ್ ನಾವು ಅನೌನ್ಸ್ ಮಾಡ್ತಿರೋದು ಇಲ್ಲಿ ಐದು ಲಕ್ಷ ಗೊತ್ತಿಲ್ಲ. ಪ್ರತಿ ತಿಂಗಳು ಅವ್ರ ಸ್ಯಾಲರಿಯನ್ನ ಶ್ರೀಮಂತದಿಂದ ನಾವೇ ಬರ್ಸ್ತಾ ಬಂದಿದ್ವಿ. ಇವತ್ತು ನೂರ ಇಪ್ಪತ್ತು ಮಕ್ಕಳು ಆರಾಮಾಗಿ ಸಾಂಗವಾಗಿ ಓದ್ತಾ ಇದೆ. ನಮ್ಮ ಖುಷಿ ಏನು ಅಂದ್ರೆ, ತಂದೆ ಇಲ್ಲ ಅಂತವ್ರಿಗೆ ವಿಜಯಲಕ್ಷ್ಮಿ ಅಂತ ಸ್ಟಾಫ್ ತಂದೆ ಆಗಿದ್ದಾರೆ, ತಾಯಿ ಇಲ್ಲ ಅಂದ್ರೆ ಅವ್ರಿಗೆ ತಾಯಿ ಆಗಿದ್ದಾರೆ. ಯಾಕೆಂದ್ರೆ ಕಾರ್ಮಿಕರು ಯಾವುದೋ ಕಾರಣಕ್ಕೆ ಸಣ್ಣ ಜಗಳಾಡಿ ಸಂಸಾರ ವಿಭಜನೆ ಆಗ್ತವೆ, ಅಥವಾ ದುಶ್ಚಟಕ್ಕೆ ದಾಸರಾಗಿ ಪ್ರಾಣವೇ ಹೋಗ್ತವೆ. ಎಷ್ಟೋ ಜನಕ್ಕೆ ಇಬ್ಬರೂ ಇಲ್ಲ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ಅವರೆಲ್ಲ ಕಾರ್ಮಿಕರು. ಓದೋದೇ ದುಸ್ತರ, ಓದಿಸ್ಲೇಬೇಕು ಅಂತ ಹೇಳಿ ನಾವು ನಮ್ಮ ಲಗ್ಗೆರೆ ನಾರಾಯಣ ಸ್ವಾಮಿ ರವಿ ಮಾಕ್ಲಿ ಇರ್ಬೋದು, ಶ್ರೀಮಂತರಿಗೆಲ್ಲ ಕೇಳ್ಕೊಂಡಾಗ ಬಸ್ ಕೊಡಿಸ್ತಾರೆ, ಬಟ್ಟೆ ಕೊಡಿಸ್ತಾರೆ, ಹಿಂಗ ಒಬ್ಬೊಬ್ಬರನ್ನ ದಾಸೋಹ ಮಾಡ್ತಿರೋದ್ರಿಂದ ಆ ನೂರ ಇಪ್ಪತ್ತು ಮಕ್ಕಳ ಜೀವನದ ಬೆಳಕಾಗ್ಲಿಕ್ಕೆ ನಮ್ಮ ವಿಜಯಲಕ್ಷ್ಮಿ ಬಹಳ ಆ ಶಾಲೆಯನ್ನ ನಲವತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಎಂಟು ವರ್ಷದಿಂದ ನಮ್ಮ ಆಶ್ರಯದಲ್ಲಿ ಆ ಸೇವೆಯನ್ನ ನಡೆಸ್ಕೊಂಡು ರಿಟೈರ್ಡ್ ಆಗಿದ್ರು. ಅವರಿಬ್ರಿಗೂ ಮಕ್ಕಳಿಲ್ಲ, ನಾವೇ ಮಕ್ಕಳು. ಅವರು ಅವರ ಯಜಮಾನರು ಅವರು ರಿಟೈರ್ಡ್ ಆಗಿದ್ದಾರೆ, ಅವರು ರಿಟೈರ್ಡ್ ಆಗಿದ್ದಾರೆ. ಆ ಶಾಲೆಗೆ ನಾವು ಲೆಟರ್ ಕೊಟ್ಟಿದ್ವಿ, ನಿಮ್ಮ ಜೀವಿತ ಅವಧಿ ಇರುವವರೆಗೂ ನಮ್ಮ ಶಾಲೆಯಿಂದ ನಡೆಸ್ಕೊಂಡು ಹೋಗುವಂತ ಗೌರವ ಪ್ರಕಟಣೆ ಕೊಟ್ಟಿದ್ದೀವಿ. ಬಹಳ ಶ್ರದ್ಧೆಯಿಂದ ಆಫೀಸ್ಗಳಿಗೆ ಹೋಗೋದಿರ್ಬೋದು, ಗೊತ್ತಿರೋ ನೀವು ಆಫೀಸ್ಗಳಿಗೆ ಹೋಗಿ ಬರೋದು ಎಷ್ಟು ಕಷ್ಟ ಅಂತ ಇಲ್ಲೇ ಅದರಲ್ಲೂ ಬೆಂಗಳೂರು ಮಹಾನಗರದಲ್ಲಿ ಆ ಕೆಲಸ ಮಾಡೋದಿದೆಯಲ್ಲ, ಹೆಣ್ಮಗಳಾಗಿ ಆ ಶಾಲೆಯ ಉಸ್ತುವಾರಿ ವಹಿಸ್ಕೊಂಡು ನಡೆಸ್ಕೊಂಡು ಹೋಗ್ತಿದ್ದಾರೆ. ಅಂತ ಅವ್ರಿಗೂ ಕೂಡ ದಂಪತಿಗಳಿಗೆ ನನ್ನೆಲ್ಲರೂ ತುಂಬಾ ಹೃದಯದ ಬರ್ಬೇಕು ಅಂತಾನೆ ನಾನು ಒಬ್ಬನೇ ಮಠಗಳಿಗೆ ಗುರುಗಳಿಗೆ ಹೋದ್ರೆ ಸಾಕು ಅಂತ ಅನೇಕ ಬಾರಿ ಬಂದಿದ್ದಾರೆ. ದಂಪತಿಗಳು ಬಂದು ಉಳಿದು ಹೋಗಿದ್ದಾರೆ. ಇವತ್ತು ಇಡೀ ಅವ್ರ ಕುಟುಂಬವನ್ನ, ಅವರ ಬಂಧು ಬಾಂಧವರನ್ನ, ಶಾಲೆಯ ಶಿಕ್ಷಕರನ್ನ ಸುಮಾರು ಮೂವತ್ತು ಜನ ಹೆಚ್ಚು ಜನಗಳನ್ನ ಬಸ್ ಮಾಡ್ಕೊಂಡು ಈ ಸಮಾರಂಭಕ್ಕೆ ಬಂದು ಭಾಗವಹಿಸಿದ್ದಾರೆ. ಅವರು ಕೂಡ ದೇವರು ಒಳ್ಳೇದು ಮಾಡ್ತಾರೆ. ನಮ್ಮ ಸಂಕಲ್ಪ ಸದಾಶಿವ ಸಾಹಿತಿಗಳು, ನನಗೂ ನಾನು ಫಸ್ಟ್ ಟೈಮ್ ನೋಡಿದ್ದು ಆರ್ ಆರು ಪುಸ್ತಕ ಬರೆದಿದ್ದಾರೆ. ನನಗೆ ಮಹೇಶ್ ಅವರಲ್ಲಿ ಹೇಳಿದ್ದೆ, ನಾನು ಈಗ ನಾನು ಹೇಳಿದೆ ಈ ಕಾರ್ಯಕ್ರಮದಲ್ಲಿ ಹೆಂಗೆ ಅಂದ್ರೆ ಅತಿಥಿ, ದುಡ್ಡು ನಿಮ್ದು, ಎಷ್ಟು ನಿಮ್ದು, ನಂದೇನ್ ಬಂದು ಮಾತನಾಡೋದ್ ಬಿಟ್ರೆ ಮೈಕು ನಿಮ್ದು, ದುಡ್ಡು ನಿಮ್ದು, ಮಠ ನಿಮ್ದು, ನಮ್ದು ಗೆಸ್ಟ್, ನಾವೊಬ್ರು ಇವರೆಲ್ಲರಿಗೂ ಗೆಸ್ಟ್. ಯಾಕಂದ್ರೆ ಎಲ್ಲ ದಾಸೋಹ ವ್ಯವಸ್ಥೆ ನೋಡ್ಕೊಂತಿರೋರು ನೀವು, ಆ ಖರ್ಚು ವೆಚ್ಚ ನೋಡ್ಕೊಂತಿರೋರು ನೀವು, ಆ ಮಠವನ್ನ ನೋಡ್ಕೊಂತಿರೋರು ನೀವು. ನಾನು ನಿಮ್ಮ ಒಬ್ಬ ಪಾತ್ರಧಾರಿಯಾಗಿ ಇವತ್ತು ಆಯ್ತಪ್ಪ, ಯಾರನ್ನಾರು ಕರ್ಕೊಳ್ಳಿ, ಒಂದು ಪಕ್ಷ ಇರಬಾರ್ದು, ಇನ್ನೊಂದು ಜಾತಿ ಇರಬಾರ್ದು. ನಾನು ಇಲ್ಲಿರೋರು ಯಾರು ಕೂಡ ಯಾವ ಜಾತಿ ಅಂತ ನೋಡ್ಲೇ ಇಲ್ಲ. ನಮ್ಮ ಸಮಾಜದ ಅದೇ ಹೇಳಿದ್ವಿ, ಯಾವ ಕಾರಣಕ್ಕೂ ಜಾತಿಯನ್ನ ನೋಡ್ಬೇಡಿ, ಎಲ್ಲ ವರ್ಗದವರು ಕೂಡ ನಮ್ಮವರು ಅಂತ ಪ್ರೀತಿಸಿದಾಗ ಮಾತ್ರ ನಾವು ಬಸ್ತತ್ವವನ್ನ ನಾನ್ ಬೇಕಾದ್ರೆ ಕರಿಬೋದು ಅಂತ ಸಂಪೂರ್ಣ ಸ್ವತಂತ್ರವನ್ನ ನಮ್ಮೆಲ್ಲ ಹುಡುಗರಿಗೆ ಕೊಟ್ಬಿಡ್ತೀವಿ. ಅದೇ ನಮ್ಮ ಸೀನಪ್ಪ ಆಗಿರ್ಬೋದು, ದಾನಪ್ಪ ಆಗಿರ್ಬೋದು, ನಮ್ಮ ಅಧ್ಯಕ್ಷರಾಗಿರ್ಬೋದು ಶೇಖರಪ್ಪ ಆಗಿರ್ಬೋದು, ಕಲ್ಯಾಣ, ಯಾರು ಹೇಳಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ. ಯಾರು ಹೇಳಿದ್ರು ಇನ್ವಿಟೇಷನ್ ಮಾಡ್ಸೋದೇನು ಡಿಸೈನ್ ಮಾಡಿಸ್ಬೋದು ಅಷ್ಟೇ ನನ್ ಡ್ಯೂಟಿ. ಬಹುತೇಕ ಎಲ್ಲವೂ ಆ ಗೆಸ್ಟ್ ಅನ್ನು ಹಿಡಿದು ಉಪನ್ಯಾಸಕರನ್ನು ಹಿಡಿದು ಎಲ್ಲ ಅವರೇ ಮಾಡ್ಕೊಂಡು ಬರ್ತಿದ್ದಾರೆ. ಕಳೆದ ವಾರ ಕಳೆದ ತಿಂಗಳು ಎಲ್ಲ ಪತ್ರಕರ್ತರು ಬಂದು ಅಭಿಮಾನವಾಗಿ ಭಾಗವಹಿಸಿ ಹೋದ ನಂತರ ಮತ್ತೆ ಎರಡು ಮೂರು ಮಡಗು ಅವ್ರ ಸನ್ಮಾನ ಮಾಡಿದ್ವು. ಹಾಗೆ ಅದಕ್ಕೆ ನಾನು ಅನ್ಕೊಂಡೆ ಸನ್ಮಾನ ಕರೆಯೋಕ್ಕಿಂತ ಉಪನ್ಯಾಸ ಕರಿಬೇಕಿತ್ತು ಅಂತ ಈಗ ಸನ್ಮಾನ ಮಾಡಿದ್ವಿ. ಮುಂದೆ ಮುಂದಿನ ತಿಂಗಳು ಅಥವಾ ಮಾರ್ಚ್ ತಿಂಗಳಲ್ಲೋ ಮಹೇಶ್ ಅವರು ಮಾಡಿ ನಿಮ್ಮ ನಾಗಭೂಷಣ ಅದೇ ತುಂಬಾ ಚೆನ್ನಾಗಿ ಮಾತನಾಡ್ತಾರೆ ಅಂತ ನಿಮ್ಗೆ ಅವಕಾಶ ಬೇಕಿತ್ತು. ಮುಂದೆ ಖಂಡಿತ ನಿಮ್ಗೆ ಉಪನ್ಯಾಸ ಬಳಸ್ಕೊಳ್ತೀವಿ. ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ, ನಿಮ್ಮ ಸಾಹಿತ್ಯ ಅಭಿರುಚಿ ಇನ್ನೂ ಮುಂದುವರಿಲಿ ಅಂತ ಹೇಳಿ ನೀವೆಲ್ಲ ಜೋರಾದ ಚಪ್ಪಾಳೆ ತಟ್ಟಿ.
ವಿಶೇಷವಾಗಿ ಪುಟಾಣಿ ಮಗು ಅರವತ್ತಾರು ವಿದ್ಯೆಗಳನ್ನ ಕಲಿಸ್ತಾರೆ. ಇವತ್ತು ಅವೆಲ್ಲವೂ ನಶಿಸಿ ಹೋಗಿದೆ. ಒಂದು ಎರಡು ಗುರುಕುಲ ಮಾತ್ರ ಇವತ್ತು ಕರ್ನಾಟಕದಲ್ಲಿ ಆ ವಿದ್ಯೆಗಳನ್ನು ಕಲಿಸ್ತಾ ಇದ್ದಾರೆ. ಅದು ಯಾರು ಅಂದ್ರೆ ನಮ್ಮ ಕುಳ್ಳ ಗಿರಿ ಎದಳ ಗಿರೀಶ್ ಅವನೆಲ್ಲ ಮಗು. ಅವನು ನಮ್ಮ ಎಂಟು ವರ್ಷದಿಂದ ಶಾಲೆ ನಡೀತಿದೆ ಅನ್ನೋದು ಹೆಂಗೆ ಈ ಮಠ ಹೆಂಗೆ ಸುಜ್ಞಾನ ಸಂಗಮ ಸ್ವಾಮಿ ಏನೂ ತ್ರಾಸಿಲ್ದಲೆ ನಡೀತಿದ್ಯೋ ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ನಿಮ್ಮ ಆರ್ಥಿಕ ನೆರವಿನಿಂದ ಆ ಶಾಲೆಯಿಂದ ಎಂಟು ವರ್ಷದಿಂದಲೂ ಕೂಡ ಎಲೆಮರೆಯ ಕಾಯಾಗಿ ಅವನು ಇವತ್ತು ನಮ್ಮ ಗಿರೀಶು ಅದನ್ನ ನಡೆಸ್ತಾ ಹೋಗ್ತಾ ಇದ್ದಾನೆ. ಗಿರೀಶ್ಗೂ ಕೂಡ ಜೋರಾದ ಚಪ್ಪಾಳೆ. ಹೌದಾ? ಇವನು ಚಿಕ್ಕ ಬಾಲಕನಿಂದ ನಾಮಕರಣ ಬಂದಿದ್ದೆ ಅನ್ಸುತ್ತೆ. ಮದುವೆ, ನಾಮಕರಣ, ಹನ್ನೆರಡು ಹದಿಮೂರು ವರ್ಷದಿಂದ ಈ ಕುಟುಂಬದ ಒಡನಾಟ. ಅವನು ನಮ್ಮ ಜಿಲ್ಲೆನವರು, ಕರೆಮಂದಳ್ಳಿ ಅಂತ ಹೇಳಿ ಮುಖಪಟ್ಟಣ ಪಕ್ಕ ಬರುತ್ತೆ, ರಾಮಲಿಂಗಪುರ ಅಂತ ಹೇಳಿ ಅಲ್ಲೊಂದು ಮಠನೂ ಕೂಡ ಬರ್ಲಿಕ್ಕೆ ಅವರೆಲ್ಲ ಕಾರಣ. ಅಲ್ಲೊಂದು ಮಠ ಕಟ್ಟಿದ್ದಾರೆ, ಅಲ್ಲೊಂದ್ ಎರಡು ಎಕರೆ ಮಠ. ಬಹಳ ಮಠದ ವಿಶೇಷ ಏನು ಅಂದ್ರೆ, ಇವೆಲ್ಲ ಕಂದಿಕೆರೆ ಶಾಂತವೀರ ಸ್ವಾಮಿ ಕೇಳಿದ್ರು. ಆ ಶಾಂತವೀರ ಸ್ವಾಮಿಗಳು ಆ ಮಠದ ಉತ್ತರಾಧಿಕಾರಿಯಾಗಿ ಓದಿ ಓದಂದವರು ಕಂದಿಕೆರೆಗೆ ಹೋದ್ರು. ಆ ಮಠ ಬರ್ಲಿಕ್ಕೂ ಕೂಡ ನಮ್ ಗಿರೀಶು ಅಲ್ಲೂ ಕೂಡ ಪ್ರತಿ ತಿಂಗಳು ಉಳುಮೆ ಮಾಡ್ತಿದ್ದೆ. ಬಟ್ ನಾವು ಕಂಡೀಷನ್ ಹಾಕಿದ್ವಿ, ಪಾಣಿ ನಮ್ಮ ಹೆಸರು ಬರೋವರೆಗೂ ಮಠದ ಕಾಲಿಡಲ್ಲ ಅಂತೇಳಿ ಎರಡು ವರ್ಷದಿಂದ ಉಳುಮೆನೂ ಕೂಡ ಬಂದಿಲ್ಲ. ಪಾಣಿ ಯಾವಾಗ ಮಾಡಿಸ್ಕೊಂಡಿರೋ ಅವಾಗ ಮಠ ಡೆವಲಪ್ ಮಾಡ್ತೀವಿ ಬರ್ತೀವಿ ಅಂತೇಳಿ ಅಲ್ಲೂ ಹಿಂಗೆ ಪ್ರತಿ ತಿಂಗಳು ಒಂದ್ ಐದಾರು ಹಳ್ಳಿ ಜನ ಒಂದ್ ಮುನ್ನೂರು ನಾನ್ನೂರು ಜನ ಸೇರ್ಕೊಂಡು ಊಟ ಮಾಡ್ತಿದ್ವಿ, ಸತ್ಸಂಗ ಮಾಡ್ತಿದ್ವಿ. ಅಲ್ಲೂ ಕೂಡ ಗಿರಿ ಪಾತ್ರ ಇತ್ತು. ಇವತ್ತು ನಮ್ಮ ವಿಜಯಲಕ್ಷ್ಮಿ ಅವರು ಏನಿದ್ದಾರೆ ಅವರೆಲ್ಲರ ಪ್ರೀತಿ ಮಗನಾಗಿ ಎಷ್ಟು ಡಿಸಿಪ್ಲಿನ್ ಅಂತ ಅವನು ನೋಡಿ. ಆಧ್ಯಾತ್ಮ ಮತ್ತು ಗುರು ಸಂಪರ್ಕ ಹೆಂಗೆ ಅಂದ್ರೆ, ಇವತ್ತಿಗೂ ಕೂಡ ಬೆಂಗಳೂರಲ್ಲಿ ಒಂದು ಟ್ರೈನಿಂಗ್ ಹೋಗ್ತಾನೆ. ಇವತ್ತಿಗೂ ಕೂಡ ಎರಡರಿಂದ ಮೂರು ದಿನಕ್ಕೆ ಆಧ್ಯಾತ್ಮ ಕ್ಯಾಂಪಸ್ ಹೋಗ್ತಾನೆ, ಧ್ಯಾನ ಕೇಂದ್ರಕ್ಕೆ ಹೋಗ್ತಾನೆ. ಏನಾದ್ರೂ ಒಂದು ಡಿಜಿಟಲ್ ಕಲಿಯುವಂತ ದುಡಿಮೆನೂ ಚೆನ್ನಾಗಿದೆ. ಅವ್ರಿಗೆ ಸಹಕಾರವಾಗಿ ನಮ್ಮ ಅವರ ಶ್ರೀಮತಿಯವರು ಕೂಡ ಸಹಕಾರ ಕೊಡ್ತಾರೆ. ಕುಟುಂಬದಲ್ಲಿ ಸಮಾಧಾನ ಇದೆ, ನೆಮ್ಮದಿ ಇದೆ. ಯಾಕಿದೆ ಅಂದ್ರೆ ಹಣದಿಂದ ಅಲ್ಲ, ಹಣದಿಂದ ನೆಮ್ಮದಿ ಇಲ್ಲ, ಸಂಪಾದನೆಯಿಂದ ನೆಮ್ಮದಿ ಇಲ್ಲ, ಅಥವಾ ಕಟ್ಟಿರೋ ಬಂಗ್ಲೆ ಸಿಮೆಂಟಿಂದ ನೆಮ್ಮದಿ ಇಲ್ಲ. ಅವನು ಆಧ್ಯಾತ್ಮದ ದಾರಿಯನ್ನು ಹಿಡಿದಿದ್ದಾನೆ. ಆ ದಾರಿಯಲ್ಲಿ ಸಂಸಾರವನ್ನು ಸುಸೂತ್ರ ನಡೀತಿರೋದ್ರಿಂದ ಆ ಕುಟುಂಬ ಸಣ್ಣ ಕುಟುಂಬ ಆದ್ರೂ ಕೂಡ ಬೆಂಗಳೂರಿಗೆ ಹೋಗಿರೋದು ಬದುಕನ್ನ ಕಟ್ಕೊಳ್ಳಿ. ಅಲ್ಲಿ ಅನೇಕ ದೊಡ್ಡ ದೊಡ್ಡ ಗುರುಗಳ ಜೊತೆಗೆ ಹೋಗಿ ಅಧ್ಯಯನವನ್ನ, ಧ್ಯಾನವನ್ನ ಅಭ್ಯಾಸ ಮಾಡುವ ಕೆಲಸವನ್ನ ಗಿರಿ ಮಾಡ್ತಿರೋದ್ರಿಂದ ಈ ಅವ್ರ ಮಗ ಮೂರ್ ತಿಂಗಳು ಬಹುತೇಕ ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ಕಲಿಸ್ತಾ ಇದ್ವಿ. ಅವನು ಬಹುತೇಕ ಕಣ್ಣ ಕಟ್ಟಿದ್ರು, ನಮ್ಗೆ ಯಾರು ಕಣ್ಣು ಕಟ್ಟಿದ ತಕ್ಷಣ ಅಷ್ಟೇ ಸುಮ್ಮನೆ ಆದ್ರು. ಅವನು ಹತ್ತಿ ಮತ್ತೆ ಹತ್ತಿ ಹಿಡ್ಕೊಳ್ಳ ಕಾಣ್ಬಾರ್ದು ಅಂತ ಹೇಳಿ ಅಂತ. ನಮ್ಮ ಮಕ್ಳು ಏನೇನ್ ತೋರಿಸಿದ್ವು ಎಲ್ಲವನ್ನೂ ಕೂಡ ನಮ್ಮ ಎಲ್ಲ ಬುದ್ಧಿವಂತರು ಆಧಾರ್ ಕಾರ್ಡ್ ಕೊಟ್ರು, ದುಡ್ಡು ಕೊಟ್ರು, ಕಾಯಿನ್ ಕೊಟ್ರು, ನೀವೇನ್ ಕೊಟ್ರು ಕೂಡ ಇನ್ನೂ ಬಹಳ ಹೇಳ್ತಾರೆ. ಏನು ಅಂದ್ರೆ, ಇವತ್ತು ಶಾಂತಿ ಸ್ವಾಮೀಜಿ ಮಠ ಇದೆಯಲ್ಲಿ ಆ ಡೋರ್ ಯಾವ ಕಡೆ ಇದೆ ಅಂತ ಹೇಳಿದ್ರು ಹೇಳ್ತಾರೆ. ಆ ಡೋರ್ ಯಾವ ಕಡೆ, ಲೆಫ್ಟ್ಗೆ ಯಾವ ಕಲರ್ ಇದೆ, ರೈಟ್ಗೆ ಯಾವ ಕಲರ್ ಇದೆ ಅಂತ ಹೇಳಿ ಬೆಂಗಳೂರಲ್ಲಿ ಕೂತ್ಕೊಂಡು ಇದೇನು ಹೇಳ್ತಾರೆ. ಅಥವಾ ಮೇಲೆ ಇವತ್ತು ಸ್ವಾಮೀಜಿ ಅವ್ರು ಏನ್ ಮಾಡ್ತಿದ್ದಾರೆ ಸ್ಕ್ಯಾನ್ ಮಾಡೋರು ನೋಡ್ತಿದ್ರ? ನೋಡ್ಲಿಲ್ಲ ಅವ್ರು, ಕಣ್ಣಿಗೆ ಸ್ಕ್ಯಾನ್ ಮಾಡ್ತಾ ಇದ್ರು. ಹಂಗೆ ಸ್ಕ್ಯಾನ್ ಮಾಡುವಂತ ವಿದ್ಯೆಯನ್ನ ಇವತ್ತು ಕರೋತಿ ಆಶ್ರಮದಾಗ ಕಲಿಸ್ತಾರೆ, ಕನ್ನೇರಿ ಮಠದಲ್ಲಿ ಒಂದ್ ಕಡೆ ಕಲಿಸ್ತಾರೆ. ಒಂದ್ ಏಳೆಂಟು ಗುರುಕುಲ ಈ ವಿದ್ಯೆಗಳನ್ನ ಕುದುರೆ ಸವಾರಿ ಇರ್ಬೋದು, ಅನೇಕ ವಿದ್ಯೆ ಅರುವತ್ತಾರು ವಿದ್ಯೆಗಳನ್ನ ಕಲಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಎಲ್ಲ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಹೀಗೆ ಹೇಗೆ ಅಂದ್ರೆ ನಾವೇನೋ ಇವತ್ತು ಈ ಇದ್ರಲ್ಲಿ ಗೆಸ್ಟ್ ಅಲ್ಲ, ವಿಜಯಲಕ್ಷ್ಮಿ ಇದ್ರಲ್ಲಿ ಅವನು ಕೂಡ ತನ್ನ ಪ್ರತಿಭೆಯನ್ನು ತೋರಿಸ್ತಾರೆ. ನಮ್ಮ ಮಕ್ಳಿಗೆಲ್ಲ ಅನ್ಸಿರುತ್ತೆ ಈಗ ನಾವು ಯಾಕೆ ಕಲಿಬಾರ್ದು ಅಂತ. ನೀವು ಮೊಬೈಲ್ ಕೊಡೋದ್ ಬಿಟ್ರೆ ಕಲಿತಾರೆ, ನೀವು ಕಾಟ ಕೊಡ್ತಾರೆ ಮೊಬೈಲ್ ಕೊಟ್ಬಿಟ್ಟು ನೀವು ಧಾರಾವಾಹಿ ಕೂತ್ಕೊಂಡ್ಬಿಟ್ರೆ ನೀನ್ ಅವೇನೇನ್ ಮಾಡೋದು, ಅವು ನಿಮ್ಮಂಗೆ ನಿಮ್ಮಂಗೆ ಜೀವನವನ್ನು ಸಾಗಿಸ್ಕೊಳ್ತಾರೆ. ವಿಶೇಷವಾಗಿ ಈ ಸಮಾರಂಭ ಸಮಯ ಆಗಿದೆ, ಒಂಬತ್ತು ಇಪ್ಪತ್ತಾಗಿರೋದ್ರಿಂದ ಹೆಚ್ಚು ಮಾತನ್ನ ಬಳಸದೆ ಸಂಗಮಕ್ಕೆ ತಾವೆಲ್ಲ ಚಳಿ ಚಳಿಯಲ್ಲಿ ಬಂದಿದ್ರ. ಏನ್ ಪ್ರಸಾದ ಅಧ್ಯಕ್ಷರು ನೋಡಿ, ನಾವು ಹುಳಿ ತಪ್ಪು ಮಾಡ್ರಿ ಅಂತ ಹೇಳಿದ್ವಿ. ನಮ್ಮ ಅಧ್ಯಕ್ಷರು ಬಹಳ ಖುಷಿ ಹೋಗುತ್ತೆ ಜಾಣ. ಹಾಗಾಗಿ ರೊಟ್ಟಿ ಎಣ್ಣೆಕಾಯಿ ಎಲ್ಲ ಮಾಡಿದರೆ ಮತ್ತು ವಿಶೇಷವಾಗಿ ನಮ್ಮ ವೀರಭದ್ರಪ್ಪ ಅಂತ ಆನೆವಾಳ ಮಾಸ್ಟರ್ ಕುತ್ಕೊಳ್ಳಿ ನಿಮಿಷ ಮಾಸ್ಟರ್. ಆ ಆ ನಮ್ಮ ಆನೆವಾಳ ವೀರಭದ್ರಪ್ಪ ಅಂತ ಇಲ್ಲಿ ಇಲ್ಲೇ ಇರ್ತಾರೆ. ಇದಾರ ಮೇಡಮ್ ಅವರು? ಆಶ್ರಮ ಅಂತ ಇದೆಯಲ್ಲ ಆನೆವಾಳ ಅವರ ಹಾ ಕೋರ್ಟಲ್ಲಿ ಇದೆಯಲ್ಲಮ್ಮ, ಅವರಪ್ಪ ನನ್ನ ಆನೆವಾಳ ಕರ್ಕೊಂಡಿದ್ದಾರೆ ಒಂದ ವರ್ಷಕ್ಕೆ ಕೆಳಗಡೆ ತೀರ್ಕೊಂಡಿದ್ದಾರೆ. ಆರು ತಿಂಗಳು. ಇನ್ನೊಂದು ವಿಶೇಷ ಅಂದ್ರೆ ಬೇಜಾರಾಗಿದೆ ಅಂದ್ರೆ ನಿನ್ನೆ ಮೊನ್ನೆ ನಮ್ಮ ಅವ್ರ ಊರಲ್ಲಿ ನಾನು ಸ್ವಾಮಿ ಅರವತ್ತೈದು ದಿನ ಇದ್ದೆ. ಅವ್ರ ಮನೆ ಯಾವ ಊಟ ಮಾಡ್ಲಿಕ್ಕೆ ಮನೆ ಇಲ್ಲ, ಹೋಗ್ಲಿಕ್ಕೆ ಮನೆ ಇಲ್ಲ. ಈಗೆಲ್ಲ ಜಾತಿಗಳು ಬಂದು ಶಾಂತ ಸ್ವಾಮಿ, ಚಿನ್ನ ಸ್ವಾಮಿಗಳು, ಇಲ್ಲ ಮನೋಹರ ಸ್ವಾಮಿಗಳು, ಸಾಧು ಸ್ವಾಮಿ, ಏನ್ ವಿಚಿತ್ರ ಸ್ವಾಮಿ. ಅದೇ ಆನೆಗಳ ಇದ್ದಾಗ ಎಲ್ಲಾರ ಮನೆಗೆ ಹೋಗೋದು, ಎಲ್ಲವೂ ನನ್ನ ಮನೆ ಆಗಿದೆ. ಆದ್ರೆ ಇಲ್ಲಿ ಮಠಕ್ಕೆ ಬಂದ ತಕ್ಷಣನೇ ಓ ಜಾತಿ ಬೋರ್ಡ್ ಬಿತ್ಬೋದು ನಮಗೂ. ಹಂಗೆ ಅಪ್ಪ ನಮ್ಮನ್ನ ಊರಿಗೆ ಕರ್ಕೊಂಡು ಬಂದು ಅರವತ್ತೈದು ದಿನ ಅದೇ ಊರಲ್ಲಿ ಒಬ್ಬನಿಗೆ ಬಸವರಾಜ ಅವ್ರ ಎಮ್ ಎಲ್ ಎ ತೊಂಬತ್ತೇಳು. ಬಹಳ ಬೇಸರ ಸಂಗತಿ ಅಂದ್ರೆ ನಮ್ಮ ಜಯಮ್ಮ ಅಂತ ಹೇಳಿ ನನಗೆ ನಲವತ್ತು ದಿನ ಮನೆಗೆ ಒಟ್ಟಾಗಿದ್ದ ತಾಯಿ ಮಗ ಇಲ್ಲೇ ನಮ್ಮ ತಡೆಕಲ್ಲಲ್ಲಿ ನಾವೇ ಸಂಬಂಧ ಮಾಡಿ ಮದುವೆ ಮಾಡಿದ್ವಿ. ಈಗ ನೋಡಿ ಹಿಂಗೆ ಖಿನ್ನತೆಗೆ ಒಂದು ಒಳಗಾಗ್ತಿದೀವಿ ನಾವೆಲ್ಲ. ಅಂದ್ರೆ ಒಂಬತ್ತು ಹತ್ತು ಎಕರೆ ತೋಟ ಇದೆ, ಹತ್ತಾರು ಲಕ್ಷ ಮನೆಯಲ್ಲಿ ದುಡ್ಡಿದೆ. ಒಬ್ಳು ತಂಗಿ ಶಿಲ್ಪ ಅಮೆರಿಕದಲ್ಲಿ ಇರೋದು. ಯಾವ ಜರ್ಮನ್ ಇಲ್ಲ, ಜರ್ಮನ್ ಅಮೆರಿಕದಾಗ ಮೆಡಿಕಲ್ ಕಾಲೇಜಲ್ಲಿ ಓದಿ ಅವ್ರ ಅಜ್ಜ ಯಾರು ಅಂದ್ರೆ ತಿಮ್ಮಪ್ಪ ಅಂತ ನೀವು ಕೇಳಿರ್ಬೋದು. ಆನೆವಾಳ ಕೃಷಿಕ ಸಮಾಜದ ಅಧ್ಯಕ್ಷ ತಮ್ಮಣ್ಣ ವಕೀಲರು, ಬಹಳ ಸೀನಿಯರ್ ಲೀಡರ್. ಅವತ್ತೆ ನಾನು ಅವ್ರ ಮನೆಗೆ ಪ್ರತಿ ಬೆಂಗಳೂರಿಗೆ ಹೋಗುವಾಗ ಮನೆಗಿದ್ರೆ ತಣ್ಣು ತರಕಾರಿ ಎಲ್ಲ ಬಿಸಿ ನಮಗೆ ಒಳ್ಳೊಳ್ಳೆ ತಂದು ಕೊಡೋದು. ಆ ಮಗು ಏನೂ ಆಗಿಲ್ಲ. ಬರ್ಡೇ ಅವನು ಅವತ್ತು ಅವ್ನ ಬರ್ಡೇ ಏನ್ ಕೇಳಿದ್ರೆ ದೇವಸ್ಥಾನಕ್ಕೆ ಹೋಗೋಣ ಕಣ್ರಿ ಅಂತ. ದೇವಸ್ಥಾನಕ್ಕೆ ಹೋಗೋಣ ಆಯ್ತು, ಸ್ನಾನ ಮಾಡಿದ್ರೆ ನಾನು ಸ್ನಾನ ಮಾಡ್ಬಿಡ್ತೀನಿ ಅಂತ ಹೋಗಿ ಅವ್ನು ಸ್ನಾನ ಮಾಡ್ತಿದ್ದೆ ಬಿಡು ಅಂತ ಅಂತೆ ಸೊಸೆ ಅಡಿಗೆ ಮಾಡ್ತಿದ್ರೆ ಅವನು ಸುಸೈಡ್ ಮಾಡ್ಕೊಂಡಿದ್ದ. ಏನ್ ಬರ್ಡೇ.
ಯಾಕೆ? ಖಿನ್ನತೆಗೆ ಒಳಗಾಗುವಂಥದ್ದು, ಅತಿ ದುರಾಸೆಗೆ ಒಳಗಾಗುವಂಥದ್ದು, ಮನಸ್ಸನ್ನ ಸಮತೋಲನದಲ್ಲಿ ಇಟ್ಕೊಳ್ಳದೆ ಇರುವಂಥದ್ದು, ಅವಿವೇಕಕ್ಕೆ ಒಳಗಾಗುವಂಥದ್ದು, ವಿವೇಕರಹಿತವಾಗಿ ಚಿಂತನೆ ಮಾಡುವಂಥದ್ದು, ಈ ಕಾರಣಕ್ಕಿಂತ ಘಟನೆಗಳು ನಡೆಯಲು ಸಾಧ್ಯ ಇಲ್ಲ. ಈಗ ಬರಬಾರ್ದು ಅಂದ್ರೆ ನಮ್ಮ ಮಕ್ಕಳಿಗೆ ಗಟ್ಟಿತನವನ್ನು ಕಲಿಸ್ಬೇಕು. ಎಜುಕೇಶನ್ನೇ ಇಂಪಾರ್ಟೆಂಟ್ ಅಲ್ಲ, ಓದರೆಲ್ಲರೂ ಡಾಕ್ಟರ್ ಆಗುದು. ಓದೋ ಕಡೆಗೆ ಹೆಚ್ಚು ಒತ್ತಡವನ್ನು ತರದೆ ಸ್ವಲ್ಪ ಮಕ್ಕಳನ್ನ ಧೈರ್ಯ ವಾತಾವರಣವನ್ನ ಸಂಘಜೀವಿಯನ್ನಾಗಿ ಮಾಡಿ ಸ್ವಲ್ಪ ಬೆರೆಯಂದ ವ್ಯವಸ್ಥೆಯನ್ನು ಕಲಿಸಿ. ನೀವು ನಿಮ್ಮ ಮನೆ ಪಕ್ಕದ ಮನೆಗೆ ಹೋಗ್ಬೇಡ ಅಂತ ಡೋರ್ ಹಾಕೋದು, ಆಟ ಆಡ್ಬೇಡ ಅಂತ ಡೋರ್ ಹಾಕೋದು, ಹೀಗಾದ್ರೆ ಏನು ಕಂಪ್ಯೂಟರ್ ಅಲ್ಲ, ಒಬ್ಬ ಮನುಷ್ಯ. ಆ ವ್ಯವಸ್ಥೆ ನಮಗೆ ರೂಪಿಸ್ಬೇಕು ಅನ್ನುವಂತ ಮಾತನ್ನು ಹೇಳಿ ವಿಶೇಷವಾಗಿ ಎಲ್ಲ ಅತಿಥಿಗಳು ಮಾತನಾಡಿದರೆ ನಮ್ಮ ಆಸೆನೂ ಅದೇ, ಮಠ ಜಾತ್ಯತೀತವಾಗಿರ್ಬೇಕು, ಪಕ್ಷಾತೀತವಾಗಿರ್ಬೇಕು, ಎಲ್ಲರೂ ನಮ್ಮೊಟ್ಟಿಗೆ ಅನ್ಯೋನ್ಯತೆಯಿಂದ ಇರಬೇಕು, ನಾವು ಅವ್ರ ಜೊತೆ ಎದುರಿಸ್ತಾ ಇರ್ಬೇಕು ಅನ್ನೋ ಕಾರಣಕ್ಕೇನೆ ಸುಜ್ಞಾನ ಸಂಗಮವನ್ನ ಎಲ್ಲರ ಮನೆಯಲ್ಲಿ ಹೋಗುವಂತ ಕೆಲಸವನ್ನ ಮಾಡ್ತಿದ್ವಿ. ನಮ್ಮ ಲಾಸ್ಟ್ ಸುಜ್ಞಾನ ಸಂಗಮದಲ್ಲಿ ಹೇಳ್ಬೇಕು, ನಮ್ಮ ಬಸವಣ್ಣಗೆ ನಾನು ನಾಲ್ಕು ಸಲ ಸಾರಿ ಕೇಳಿದೆ. ಯಾಕೆಂದ್ರೆ ಅವನು ಹಂಗೆ ಅಂದ್ರೆ ದೇಹ ದೊಡ್ಡತೆ, ಅವರಮ್ಮ ತೀರ್ಕೊಂಡು ಹೋಗ್ತಾರೆ. ತೀರ್ಕೊಂಡು ಹೋದಾಗ ನನ್ನ ಅವ್ರ ಅಣ್ಣ ಬಂದು ಆಮಂತ್ರಣ ಮಾಡ್ತಾರೆ, ಅವನು ಮಾಡ್ತಾರೆ. ಅವತ್ತೇ ನಮ್ದು ಸಾಣೆಹಳ್ಳಿ ಸ್ವಾಮೀಜಿ ಬೆಂಗಳೂರಲ್ಲಿ ಮುಕ್ತಾಯ ಸಮಾರಂಭ, ಯಾವ್ದಾದ್ರು ಎಂತ ಕಾರ್ಯಕ್ರಮ ಅರಮನೆ ಮೈದಾನದಲ್ಲಿ ಮಾಡಿದ್ರು ಅಲ್ಲಲ್ಲ, ಅದೆಲ್ಲ ಡಿಸ್ಟ್ರಿಕ್ಟ್ ವೈಸ್ ಮಾಡ್ಕೊಂಡು ಅದು ಮುಕ್ತಾಯ ಸಮಾರಂಭ ಸಾಣೆಹಳ್ಳಿ ಸ್ವಾಮಿ ಬರ್ಲೇಬೇಕು ಅನಿವಾರ್ಯ ಕಾರಣ. ಹಾ, ಬಸವ ಸಂಸ್ಕೃತಿ ಅಭಿಯಾನ ಮುಕ್ತಾಯ ಸಮಾರಂಭ ನಾವೆಲ್ಲ ಹೋಗ್ಲೇಬೇಕಾದ್ರೆ ಸಮಾರಂಭದಲ್ಲಿ ಹೋದ್ವಿ. ಒಂದು ಅಭಿಮಾನ ಏನು ಅಂತ ನಿಮ್ಗೆ ಹೇಳ್ತೀನಿ. ಅವನು ಈ ವಯಸ್ಸು ಮಕ್ಕಳು ಮದುವೆಗೆ ಬಂದವೆ, ಅವ್ರ ಅಮ್ಮಗೆ ದಿನಾ ರಾತ್ರಿ ಎಲ್ಲೋದ್ರು ಕೂಡ ಯಾರು ಕೇಳ್ತೀವಿ ಬಸವ ಎಲ್ಲಿ ಬಸವ ಎಲ್ಲಿ, ಅಷ್ಟೊತ್ತಿನ ಬಂದು ಅವನೇ ಮುದ್ದೆ ಮಾಡಿ ಅವನೇ ಅವ್ರ ಅಮ್ಮ ಉಂಡ್ರೆ ಉಣ್ಸಿದ್ರೇನೆ ಅವ್ರ ಅಮ್ಮ ನೆನಪು. ರಾತ್ರಿ ಎಲ್ಲ ಬಸವ ಬಸವ ಬಸವ. ನಾನು ಈ ವಯಸ್ಸಲ್ಲಿ ಕೂಡ ತಾಯಿ ಜೊತೆ ಯಾವ ಅಟ್ಯಾಚ್ಮೆಂಟ್ ಆದ್ರೆ ಅವ್ನು ಹೋದ್ರೇನೆ ಖುಷಿ, ಅವ್ರ ಅಮ್ಮ ಅವ್ನ್ ಕಂಡ್ರೆ ಖುಷಿ, ಅವನೇ ಮುದ್ದೆ ಮಾಡಿ. ಮುದ್ದೆ ಎಷ್ಟು ಜನ ಗಂಡಗೆ ಹೇಳ್ತಿರೋ, ಅಪ್ಪಗೆ ಹೇಳ್ತಿರೋ, ನೀವೇ ಹೇಳ್ತೀವಿ ಎಷ್ಟು ಜನ ಹೇಳ್ತಿರೋ, ಇವ್ರು ನಿಮಗೆ ಎಷ್ಟು ಜನ ತಿಂತಾರೆ ಕೊಟ್ಟರು. ಸ್ವಲ್ಪ ಪ್ರೀತಿ, ಸ್ವಲ್ಪ ವ್ಯವಧಾನ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ರೆ ಜೀವನ ಸುಂದರ. ಇಲ್ಲ ಕಲಹಗಳನ್ನೇ ಮಾಡ್ಕೊಂಡು ಹೋದ್ರೆ ಜೀವನ ನಶ್ವರ. ನೋಡ, ಆ ವಯಸ್ಸಲ್ಲಿ ಒಂದು ಮುದ್ದೆ ಮಾಡೋದೇನ್ ಬೇಕಿಲ್ಲ. ಸುಮಾರು ಮೂವತ್ತು ದಿನ ಇವ್ರ ಬೆಡ್ಡಲ್ಲಿದ್ದ. ಮೂವತ್ತು ದಿನ ನಮ್ಮಮ್ಮ ತೀರ್ಕೊಂಡ್ರಲ್ಲ ಅಂತೇಳಿ ಇವ್ರ ಬೆಡ್ಡಿಗೆ ಹೋದ. ಕಾರಣ ನಮ್ಮಮ್ಮ ಹೋಗ್ಬಿಡಲ್ಲ, ನಮ್ಮಮ್ಮ ಹೋಗ್ಬಿಡಲ್ಲ ಅಂತೇಳಿ ಅದಕ್ಕೆ ಏನು ಉದ್ಯೋಗಕ್ಕೊಳಗಾಗಿ ಭಾವೋದ್ಯೋಗಕ್ಕೊಳಗಾಗಿ ಅವನ ಆರೋಗ್ಯವೂ ಕೂಡ ಅಳುವಂತ ಕೆಲಸ ಮಾಡ್ದ. ಅವನ ಮನೆಗೂ ಕೂಡ ನಾನು ಬರ್ತೀನಿ ಅಂತ ಮೂರ್ ಸಲ ಹೊರಟಾಗ ಒಂದ್ಸಲ ಹೊರಟಾಗ ನಾನ್ ಮಹೇಶ್ ಮಾಡಿದ, ಮಹೇಶ್ ಗೌಡ ಉದ್ಯೋಗ ಬರೋದೇನಲ್ಲ ಅಂತ ಹೇಳಿ ಅಂತ ಅವನು ಕೂಡ ನಮ್ಮೊಟ್ಟಿಗೆ ಒಂದು ಇಪ್ಪತ್ತು ವರ್ಷದಿಂದ ಕೂಡ ನಿರಂತರವಾಗಿ ನಮ್ಮೊಟ್ಟಿಗಿದ್ದಾನೆ. ಅವನು ಕೂಡ ಬಂದು ನಾನು ಹೇಳಿದೆ ಮನೆಗೆ ಬರ್ಬೇಕು ಅಂತ, ಅವ್ರ ಅಣ್ಣ ಹೇಳಿದ್ ಬರ್ಬೇಕು ಅಂತ ಹೇಳಿ ಅಂತ. ಇನ್ನು ಅಶೋಕ್ ಮನೆಗೆ ಹೋಗಕ್ಕಾಗಿಲ್ಲ, ಅವ್ರ ಮನೆಗೆ ಹೋಗಿ ಅವನು ಮಾತಾಡ್ಸ್ಕೊಂಡು ಹೋಗ್ಬೇಕು, ಹೊರಗಡೆ ಇದ್ದಿನ ಕಾರಣಕ್ಕೆಲ್ಲ ಹೋಗಕ್ಕಾಗಿಲ್ಲ. ರಘು ಬಂದಿದ್ದಾನೆ, ನಮ್ಮ ರವಿ ಬಂದಿದ್ದಾನೆ, ನಮ್ಮ ಅಧ್ಯಕ್ಷರು ವಿಶೇಷ ಕಲ್ಯಾಣ ಅವರು ಎಲ್ಲರೂ ಕೂಡ ನೀವೆಲ್ಲ ಬಂದು ಇವತ್ತು ಸಮಾರಂಭಕ್ಕೆ ಶೋಭೆ ಅಂತಂದಿದ್ರ ಎಲ್ಲ ಅಂತೀರ. ಇದನ್ನೇ ನೀವು ನಮಗೆ ಹೆಣ್ಮಕ್ಳು ಬಂದು ಕೇಳ್ತೀರ, ಗುರುಗಳೇ ಬೇಗ ಎಂಟುವರೆ ಮುಗಿಸಿ ಅಂತ. ನೀವು ಐದುವರೆಗೆ ಬನ್ನಿ, ಆರು ಗಂಟೆಗೆ ಬಂದ್ಬಿಡಿ, ನಾವು ಏಳುವರೆ ಎಂಟುವರೆ ಮುಗಿಸ್ಕೊಡ್ತೀವಿ. ನಮ್ದು ಅದಕ್ಕೆ ಆಗ್ಬೋದಾ? ನೀವೇನ ಬರ್ತೀರ ಪಾಪ, ನೀವು ಚೀಟಿ ಮಾಡ್ಲಿಕ್ಕೆ ಬರ್ತೀರ, ಇವ್ರದೇ ಸಮಸ್ಯೆ. ನಾನು ಅಕ್ಕಿ ಇವತ್ತು ಹೆಣ್ಮಕ್ಳಿಗೆ ಹೇಳಿದ್ದೀನಿ, ಒಂದ್ ಶಬ್ದ ಮಾಡ್ರಿ ಏನು ಅಂದ್ರೆ ಹದಿನೈದು ತಾರೀಕು ಒಲೆ ಹಚ್ಚಲ್ಲ, ಮಠಕ್ಕೆ ಬಂದು ಊಟ ಮಾಡಿ ಏನ್ ಪಿಕಪ್ ಮಾಡ್ಬೇಕು ಅಂತ. ಎಲ್ಲ ಹೋಗಿದ್ರೆ ಸ್ಕೂಲ್ ಹೋಗಿದ್ರೆ ಇವೆಲ್ಲ ಒಂದ್ ಕಂಡೀಷನ್ ಹಾಕ್ಬೇಕು ಅಂದ್ರೆ ಇಲ್ಲಿಗೆ ಬಂದು ಊಟ ಮಾಡಿ ನಮ್ಮನ್ನ ಕರ್ಕೊಂಡು ಹೋಗಿ ಅಂತ ಮನೆಯವ್ರಿಗೆ ಹೇಳ್ಬೋದು. ಫೋನ್ ಏನಿಲ್ಲ, ಆಫ್ ಮಾಡ್ಕೊಂಡು ಮಠಕ್ಕೆ ಬಂದು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆಫ್ ಮಾಡಿ ಎಲ್ಲ ಬಂದು ಕರ್ಕೊಂಡು ಹೋಗೋದಕ್ಕೆ ನೀವು ಒಂದು ಹದಿನೈದು ತಾರೀಕು ಸಾರಿಸ್ತಾರಲ್ಲ ದೇವಸ್ಥಾನ ಉದ್ಘಾಟನೆಗೆ, ಇವತ್ತು ಅಡಿಗೆ ಯಾರು ಒಲೆ ಹಚ್ಚೋದಿಲ್ಲ, ಯಾರು ಒಲೆ ಹಚ್ಚೋದಿಲ್ಲ ಅಂತ ನೀವು ಸಹಕಾರ ಕೊಟ್ಟರು, ಅವ್ರು ನಿಮಗೆ ಸಹಕಾರ ಕೊಡ್ತಾರೆ ಅನ್ನುವಂತ ಮಾತನ್ನ ಸೋಚು ತಿಳಿಸಿ, ಏ ನಮ್ಮ ಸಂಗಮೇಶ್ವರ ಸಮುದಾಯ ನಿರ್ಮಾಣ ಕಮಿಟಿ ಸಂಗಮೇಶ್ವರ ವಿಶೇಷವಾಗಿ ಮನವಿ ಇದೆ. ನಮ್ಮ ಮಹೇಶು ಸೀನಪ್ಪ ಒಬ್ಬರೆಲ್ಲ ಸೇರಿ ಒಂದು ಸಂಗಮೇಶ್ವರ ನಿಧಿ ಅಂತ ಮಾಡಿದ್ರು. ಅಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು, ವಾಪಸ್ ಕೇಳಂಗಿಲ್ಲ. ಅರ್ಥ ಆಯ್ತಾ? ಟೆನ್ ತೌಸಂಡ್ ಕೊಡ್ಬೇಕು. ನಿಮಗೆ ಚೀಟಿ ಏನಾದ್ರು ಬೇಕು ಅಂದ್ರೆ, ಮಂತ್ರ ಬೇಕು ಅಂದ್ರೆ ಎತ್ಕೊಂಡ್ಬೇಕು, not return. ವರ್ಷಕ್ಕೊಂದ್ಸಲ ಟೂರ್ ಕರ್ಕೊಂಡು ಹೋಗ್ತಾರೆ ಎಲ್ಲ ಒಂದ್ ಕಡೆ ಪಿಕ್ನಿಕ್. ಇನ್ನ ವರ್ಷ ಪ್ರತಿ ವರ್ಷ ಏನು ಕಳೆದ ಎಂಟು ವರ್ಷ ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತಲ್ಲ ಪಟಾಕಿ ಪಟಾಕಿ ಬಾಕ್ಸ್ ಕಳೆದ ಎಂಟು ವರ್ಷ ಹತ್ತು ವರ್ಷದಿಂದ ಪ್ರತಿ ವರ್ಷ ಒಂದ್ ಎರಡು ಎರಡು ಮೂರು ಸಾವಿರ ರೂಪಾಯಿ ಬಾಕ್ಸ್ ಅನ್ನ ಆ ಐದ್ ಸಾವಿರ ಮಾಡ್ಕೊಂಡಿದ್ರು. ಅವಾಗ ಎಪ್ಪತ್ತೈದು ಜನ ಇದ್ರು, ಈಗ ಒಂದು ಐನೂರು ಜನ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಹೊರಟಿದ್ದಾರೆ. ಇವತ್ತು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಸುಮಾರು ಐನೂರು ಜನ ಬೇಕಾದ್ರೆ ಹತ್ತು ಸಾವಿರ ಅಂತದ್ದು. ನಿಮಗೆ ಆ ಫಂಡ್ ಏನಾದ್ರು ಬೇಕು ಅಂದ್ರೆ ಎರಡು ಲಕ್ಷ ಮೂರು ಲಕ್ಷ ಅವ್ರು ಏನು ಚೆಕ್ ಕೊಟ್ಟರೆ ಮತ್ತೆ ನಿಮಗೆ ಅದು ಕೊಡ್ತಾರೆ, ಬಟ್ ವಾಪಸ್ ಕೇಳೋದಿಲ್ಲ ಅಷ್ಟು. ಆ ದುಡ್ಡು ಕೊಟ್ಟಿದ್ದ ವಿಶೇಷ ಏನು ಅಂದ್ರೆ ನಾವು ಸಮುದಾಯದ ಅಭಿವೃದ್ಧಿ ಕೊಟ್ಟಿದ್ವಿ ಅಂತ ಹೇಳಿ ಬಳಸ್ಕೊಳ್ಬೇಕು. ಸಾಲ ಬೇಕಾದ್ರೆ, ಅವಕಾಶ ಬೇಕಾದ್ರೆ ಎರಡು ಲಕ್ಷ ಮೂರು ಲಕ್ಷ ಕೇಳಿದ್ರೆ ಚೀಟಿಯಿಂದ ನಿಮಗೆ ಸಹಾಯ ಮಾಡ್ಬೇಕು ಅಂತ ಅದಕ್ಕೇನೆ ಆ ಫಂಡ್ ಅನ್ನು ಹುಟ್ಟಾಕಿ. ಫಂಡಿನ ಉದ್ದೇಶ ಏನು, ನಮ್ಮಲ್ಲಿ ಯಾರು ಬಡವರಿಗೆ ನಾ ಹಾಸ್ಟೆಲ್ ಸೀಟ್ಗೋ ಮೆಡಿಕಲ್ ಸೀಟ್ಗೋ ಇಂಜಿನಿಯರ್ ಸೀಟ್ಗೋ ಐದು ಹತ್ತು ಲಕ್ಷ ಬೇಕು ಅಂದ್ರೆ ಬ್ಯಾಂಕಲ್ಲಿ ಬೇಗ ಕೊಡಕ್ಕಾಗಿಲ್ಲ, ಇಲ್ಲಿ ತೆಗೆದುಕೊಡ್ಬೇಕು ಅನ್ನೋ ಕಾರಣಕ್ಕೆ ಆ ಸ್ಕೀಮ್ ಅನ್ನು ಹೋಗೋರು ನಿಮಗೆ ಅದನ್ನ ಮುಂದೆ ವಿವರಿಸ್ತಾರೆ, ಅದನ್ನು ಕೂಡ ಬಳಸ್ತಾರೆ ಅನ್ನುವಂಥ ಮಾತನ್ನು ತಿಳಿಸಿ ಸಮಾರಂಭ ಆಯೋಜನೆ ಮಾಡಿದಂತ ಮಾಡಿದ ಹೊಸ ಸಂಗಮ ಅವರು ಕೂಡ ಇವತ್ತಿಬ್ರೇ ಎಲ್ಲ ಅಯ್ಯಪ್ಪ ಸ್ವಾಮಿಯವರು ಅವರಿಬ್ರು ಬೆಳಗ್ಗಿನ ನೀರ್ ಬಿಡೋರು ಅವ್ರೆ, ಕ್ಯೂರಿಂಗ್ ಮಾಡೋರು ಅವ್ರೆ, ಕಸ ಮಾಡೋರು ಅವ್ರೆ. ಇವತ್ತು ಪೂರ್ಣ ಬೆಳಿಗ್ಗೆ ಆರು ಗಂಟೆಯಿಂದ ಅವ್ರಿಗೇನೋ ಕೆಲಸಗಳು ಆಗ್ತಾ ಇದ್ದಾವೆ. ವೇದಿಕೆ ಮೇಲೆ ಅಂತ ಎಲ್ಲ ಅತಿಥಿ ಗಣ್ಯರಿಗೆ ಶ್ರೀಮಠದ ಪರವಾಗಿ ಅಭಿನಂದನೆ ಸಲ್ಲಿಸಿ, ಭಾಗವಹಿಸಿ ಸಭೆಗೆ ಶೋಭೆ ತಂದಂತ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ಮಾತನ್ನ. ಕ್ಷಮೆ.